ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘ CITU Athani ಮತ್ತು ಕಾಗವಾಡ ತಾಲೂಕಾ ಸಮಿತಿ ಅಧ್ಯಕ್ಷರು ಮಾತಾಡೋದು ಹನುಮಂತ್ ಸತ್ಯ ಅಂತ ಹೇಳ್ರಿ. ಕೆಲವೊಂದು ಬೇಡಿಕೆಗಳು ಅದಾವು. ಗ್ರಾಮ ಪಂಚಾಯತಿ ನೌಕರರ ಬೇಡಿಕೆ ಚಳಿಗಾಲ ಅಧಿವೇಶನದಾಗ ಸಂದರ್ಭದಾಗ ವಿಧಾನಸೌಧ ಚರ್ಚೆ ಮಾಡುವ ಸಲುವಾಗಿ ಶಾಸಕರಿಗೆ ಒಂದು ಮನವಿ ಕೊಡಕ್ಕೆ ಬಂದಿದ್ವಿ ನಾವು. ಮನವಿ ಕೊಟ್ಟಿವ್ರಿ. ಈಗ ಬೇಡಿಕೆಗಳು ಏನಂತಂದ್ರೆ, ಗ್ರಾಮ ಪಂಚಾಯತಿ ಕಾರ್ಯನಿರ್ವಹಿಸುತ್ತರು, ಕರ ವಸೂಲ್ಗಾರ, clerk cum data entry operator, ನೀರು ಗಂಟೆ, ಜವಾನ, ಸ್ವಚ್ಛತಾಗಾರನು ಏಕಕಾಲಕ್ಕೆ ಸರ್ಕಾರ ನೌಕರನ್ನು ಘೋಷಣೆ ಮಾಡಬೇಕು. ಮತ್ತು ಇವತ್ತಿನ ಬೆಲೆ ಏರಿಕೆ ಆಧಾರದ ಮೇಲೆ 36,000 ರೂಪಾಯಿ ವೇತನ ನೀಡಬೇಕು. ಸೇವಾ ಹಿರಿತನದ ಪರಿಗಣಿಸಿ ವೇತನ ಹೆಚ್ಚು ಮಾಡಬೇಕು. ಮತ್ತು ಸ್ವಚ್ಛ ವಾಹಿನಿ ನೌಕರರಿಗೆ ಉದ್ಯೋಗ ನೀಡಬೇಕು. ಒಡಂಬಡಿಕೆ ಪತ್ರ ಪ್ರತಿ ವರ್ಷ ನವೀಕರಣ ಪದ್ಧತಿ ರದ್ದು ಮಾಡಿ 15 ಹಣಕಾಸಲ್ಲಿ ವೇತನ ಪಾವತಿ ಆಗಬೇಕು. ಪ್ರತಿಯೊಂದು ಪಂಚಾಯತಿಗೆ ಒಬ್ಬರೇ ಚಾಲಕರ ಪರಿಗಣಿಸಿ 15,000 ರೂಪಾಯಿ ವೇತನ ನೀಡಬೇಕು. ಮತ್ತು 1,20,000 ರೂಪಾಯಿ ಆದಾಯ ಇರುವ ನೌಕರರ ಕಾರ್ಮಿಕರ ಪಡಿತರ ಚೀಟಿಯನ್ನು ರದ್ದುಪಡಿಸಲಾದರು ಮಿತಿಯನ್ನು ಅದನ್ನು ಸ್ವಲ್ಪ ಹೆಚ್ಚು ಮಾಡಿ ಆದಾಯ ಮಿತಿಯನ್ನು ಹೆಚ್ಚು ಮಾಡಬೇಕು. ಗ್ರಾಮ ಪಂಚಾಯತಿಯಲ್ಲಿ ಈ ಹಾಜರಾತಿ ಲೋಪದೋಷಗಳು ಪಂಚತಂತ್ರದಲ್ಲಿ ಸರಿಪಡಿಸಿ ಸಿಬ್ಬಂದಿಗಳ ಪೂರ್ಣ ವೇತನ ನೀಡಬೇಕು. ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ಖಾಲಿ ಇರುವ ಎಲ್ಲ ವಿಭಾಗದ ಹುದ್ದೆಗಳನ್ನು ತುಂಬಬೇಕು. ಮತ್ತು ಪ್ರತಿಯೊಂದು ಪಂಚಾಯತಿಗಳಿಗೆ ಲೆಕ್ಕ ಸಹಾಯಕ ಹುದ್ದೆಗಳ ಸೃಷ್ಟಿಯಾಗಬೇಕು. ಇಷ್ಟು ನಮ್ಮ ಬೇಡಿಕೆ ಇದೆ.